ವಾಳಕಿ ಗ್ರಾಮದ ಆರಾಧ್ಯ ದೇವರಾದ ಶ್ರೀ ಮಹಾದೇವ ದೇವರ ಜಾತ್ರೆ ಮಹೋತ್ಸವ ಹಾಗೂ ಆಯೋಜಿಸಲಾದ ಕಾರ್ಯಕ್ರಮದ ಕುರಿತು ಕಮಿಟಿ ವತಿಯಿಂದ ಹೇಳಿಕೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ವಾಳಕಿ ಗ್ರಾಮದಲ್ಲಿರುವ ಮಹಾದೇವ ದೇವಸ್ಥಾನ ಬಹುಪೂರ್ವ ಕಾಲದ ದೇವಸ್ಥಾನವಾಗಿದೆ. ಇಲ್ಲಿಯ ವಿಶೇಷತೆ ಅಂದರೆ, ಈ ದೇವಸ್ಥಾನ ಕಟ್ಟುವ ವೇಳೆ ಕಾಶಿ ಮಹಾಸ್ವಾಮೀಜಿಗಳು ಬಂದು ಒಂದು ದಿವಸ ಇಲ್ಲಿ ವಸತಿ ಮಾಡಿದ್ದರು. ಆವಾಗ ಪೂಜೆ ಸಲ್ಲಿಸಲಿಕ್ಕೆ ತನ್ನ ಜೋಳಿಗೆಯಲ್ಲಿರುವ ಲಿಂಗ ತೆಗೆದುಕೊಂಡು ಲಿಂಗವನ್ನು ಸ್ಥಾಪನೆ ಮಾಡಿ ನೀರು ಹಾಕಿ ಭಸ್ಮವನ್ನು ಹಚ್ಚಿ ಪೂಜೆ ಸಲ್ಲಿಸಿದರು. ಪೂಜೆ ಮುಗಿಸಿದ ಮೇಲೆ ಆ ಲಿಂಗವನ್ನು ತೆಗೆದುಕೊಂಡು ಹೋಗಬೇಕು ಎಂದು ಲಿಂಗವನ್ನು ಎತ್ತಿದಾಗ ಆ ಲಿಂಗ ತೆಗೆಯಲು ಬಂದಿಲ್ಲದ ಕಾರಣ ಅದನ್ನು ಅಲ್ಲಿಯೇ ಬಿಟ್ಟು ಮತ್ತೆ ಮುಂದಕ್ಕೆ ಸಾಗಿದರು. ಆದ್ದರಿಂದ ಪೂರ್ವ ಕಾಲದಿಂದಲೂ ಇನ್ನೂವರೆಗೆ ಕೂಡ ಆ ಮಹಾದೇವ ದೇವಸ್ಥಾನ ಭಕ್ತಾದಿಗಳ ಆರಾಧ್ಯ ದೇವತೆ ಆಗಿದೆ ಎನ್ನಬಹುದು. ಮತ್ತೊಂದು ವಿಶೇಷತೆ ಅಂದರೆ, ಊರಲ್ಲಿರುವ ನಿಂಬು ಪಂತ ಹೆಸರಲ್ಲಿರುವ ಬಾವಿಗೆ ಹೋಗಿ ಅಲ್ಲಿಯ ನೀರು ತಂದು ಆ ನೀರಿನಿಂದ ಮಹಾಪ್ರಸಾದ ವ್ಯವಸ್ಥೆ ಮಾಡುತ್ತಾರೆ. ಇದು ಕೂಡ ಇಲ್ಲಿ ವಿಶೇಷವಾಗಿದೆ. ವಾಳಕಿ ಗ್ರಾಮದ ಗ್ರಾಮ ದೇವರಾದ ಮಹಾದೇವ್ ಜಾತ್ರಾ ಮಹೋತ್ಸವವು ಸತತವಾಗಿ 3 ದಿನಗಳವರೆಗೆ ನಡೆಯುವುದು. ರವಿವಾರ ದಿನಾಂಕ 22/9/2024ರಂದು ಮಹಾದೇವ ದೇವರ ಊರಲ್ಲಿ ಪಲ್ಲಕ್ಕಿ ಮೆರವಣಿಗೆ ವಂಗಾಡ ನಡೆಯುವುದು. ಸೋಮವಾರ ದಿನಾಂಕ 23/9/2024ರಂದು ಮಹಾಪ್ರಸಾದ ಆಯೋಜಿಸಲಾಗುವುದು. ಅದೇ ರೀತಿ ಮಂಗಳವಾರ 24/9/2024ರಂದು ಬೆಳಗ್ಗೆ ಭವ್ಯ ಷರತ್ತುಗಳು ನಡೆಯುವುದು. ಅದರಲ್ಲಿ ಜೋಡ ಎತ್ತಿನ ಗಾಡಿ ಷರತ್ತು, ಅದೇ ರೀತಿ ಎತ್ತು ಕುದುರೆ ಗಾಡಿ ಷರತ್ತು ಹಾಗೂ ಖೋತ ಕುದುರೆ ಷರತ್ತು ಕೂಡ ಇರುವುದು. ಮಧ್ಯಾಹ್ನ ವೇಳೆಯಲ್ಲಿ ಹೆಸರಾಂತ ಪೈಲ್ವಾನರ ಕುಸ್ತಿ ಇರುವುದು ಮತ್ತು ರಾತ್ರಿ ವೇಳೆ ಮನರಂಜನೆಗಾಗಿ ನಾಟಕ ಕೂಡ ಇರುವುದು. ಹೀಗೆ ಈ ಜಾತ್ರೆಯ ಅದ್ದೂರಿಯಾಗಿ ಜರುಗುವುದು. ನಂತರ ಜಾತ್ರಾ ಕಮಿಟಿಯ ಸದಸ್ಯರು ವಾಹಿನಿಯೊಂದಿಗೆ ಮಾತನಾಡಿ ಜಾತ್ರೆಯ ವಿಶೇಷತೆ ಬಗ್ಗೆ ಹಾಗೂ ಜಾತ್ರೆಯ ನಿಮಿತ್ತ ಆಯೋಜಿಸಲಾದ ಕಾರ್ಯಕ್ರಮಗಳ ಕುರಿತು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಚಂದ್ರಕಾಂತ್ ಅಪ್ಪಯ್ಯ ಹಿರೇಮಠ್, ಖಂಡೇರಾವ್ ಭಾವು ಪಾಟೀಲ್, ಸುಕುಮಾರ್ ಅಪ್ಪಸಾಹೇಬ್ ಗೋಮಾಯಿ, ಮಾರುತಿ ಜಾನು ಪಾಟೀಲ್, ಕಲ್ಗೌಡ ಸತ್ಯಪ್ಪ ಖೋತ್, ಕಾಕಾಸಾಹೇಬ್ ಭಾವು ಪಾಟೀಲ್, ಪಾಂಡುರಂಗ ರಾಮಗೌಡ ಪಾಟೀಲ್, ಭಗವಾನ್ ರಾಮಚಂದ್ರ ಪಾಟೀಲ್, ಪ್ರಕಾಶ್ ರಾಜಾರಾಮ್ ಪಾಟೀಲ್, ಶಂಕರ್ ದುಂಡಪ್ಪ ಕೊಳ್ಳೆ, ರಾಹುಲ್ ಮಾರುತಿ ಡೋನೆ, ನಂದಕುಮಾರ್ ಶ್ರೀಕಾಂತ್ ಖೋತ್, ಈರಪ್ಪ ದಾದಾ ಗೋಮಾಯಿ, ಅಜಿತ್ ಈರಪ್ಪ ಮೊರಡ್ಡೆ, ದೊಂಡಿಬಾ ಸಕಾರಾಮ್ ಪಾಟೀಲ್, ರಾಮಗೌಡ ಮಹಾದೇವ್ ಹುಲ್ಮದ್ದೆ, ಮಲ್ಲಿಕಾರ್ಜುನ್ ನಾಯ್ಕ್, ಸಂತೋಷ್ ಖೋತ್, ಮಹಾದೇವ್ ಕವಲಾಪುರೆ, ನಿತಿನ್ ಕುಮಾರ್ ಗೋಮಾಯಿ ಮತ್ತು ಕಮಿಟಿ ಸದಸ್ಯರು, ಊರಿನ ಹಿರಿಯರು ಹಾಗೂ ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಮಹಾದೇವರ ಜಾತ್ರೆ, ವಾಳಕಿ ಗ್ರಾಮದ ಗ್ರಾಮ ದೇವತವಾಗಿರ್ತಕ್ಕಂಥ ಮಹಾದೇವ ದೇವರ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದು ವಿಜೃಂಭಣೆಯಿಂದ ಹಮ್ಮಿಕೊಳ್ಳಲಾಗಿದೆ. 22, 23 ಮತ್ತು 24 3 ದಿನಗಳ ಕಾಲ ಈ ಜಾತ್ರಾ ಮಹೋತ್ಸವ ನಡೆಯುತ್ತಿರುತ್ತದೆ. ಮೊದಲೇ ದಿನ ರವಿವಾರ ದಿನ 12 ಗಂಟೆಗೆ ಮಹಾದೇವ ದೇವರ ರುದ್ರಾಭಿಷೇಕ ಮತ್ತು ಆರತಿ ಮಾಡೋದ್ರ ಮೂಲಕ ಈ ಜಾತ್ರೆಗೆ ಎಲ್ಲ ಕಮಿಟಿಯವರು, ಗ್ರಾಮಸ್ಥರು ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಅದರ ನಂತರ ಸಂಜೆ 9 ಗಂಟೆಗೆ ಶ್ರೀ ಮಹಾದೇವ ದೇವರ ಪಾಲ್ಕಿ ಮೆರವಣಿಗೆ ನಡೆಯುತ್ತದೆ. ಇಲ್ಲಿ ಒಂದು ವಿಶೇಷವಾದಂಥ ನಿಂಗೋಪಂತ್ ಬಾವಿ ಅಂತೇಳಿದೆ. ಆ ಬಾವಿಗೆ ಹೋಗಿ ಅಲ್ಲಿಂದ ನೀರನ್ನು ತಂದು ಆ ನೀರಿನ ಮುಖಾಂತರ ಇಲ್ಲಿ ಮಹಾಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗ್ತದೆ. ಮುಂಜಾನೆ ಸೋಮವಾರ ದಿನ ಮಹಾಪ್ರಸಾದ ವ್ಯವಸ್ಥೆ ಇರ್ತದೆ. ಅದರ ನಂತರ ಸೋಮವಾರ ದಿನ ಎಲ್ಲ ದೇವರ ಭಕ್ತಾದಿಗಳು ಎಲ್ಲ ಸುತ್ತಮುತ್ತಲಿನ ಭಕ್ತಾದಿಗಳು ಇರ್ಬೋದು ಅಥವಾ ದಂಡವತ್ ಕಾರ್ಯಕ್ರಮ ಕೂಡ ಸೋಮವಾರ ಇರ್ತದೆ. ಅದರ ನಂತರ ಮಂಗಳವಾರ ದಿನ ಮುಂಜಾನೆ ಶರ್ತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಕುದುರೆ ಗಾಡಿ, ಅಲ್ಲಿಂದ ಕುದುರೆ ಮತ್ತು ಎತ್ತು ಮತ್ತು ಎತ್ತಿನ ಗಾಡಿ, ಈ 4 ಪ್ರಕಾರದಲ್ಲಿ ಒಂದು ಶರ್ತಿ ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ಇರ್ತದೆ. ಎಲ್ಲ ಮಹಾದೇವ ದೇವಸ್ಥಾನ ಟ್ರಸ್ಟ್ ಕಮಿಟಿಯವರು ಮತ್ತು ಶರ್ತಿ ಕಮಿಟಿ ಅಂತಿದೆ, ಆ ಕಮಿಟಿಯ ಮುಖಾಂತರ ಈ ಶರ್ತಿಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ನಂತರ ಸಂಜೆ 9 ಗಂಟೆಗೆ ಮಂಗಳವಾರ ದಿನ 3 ಗಂಟೆಗೆ ಆ ದಿನ ಕುಸ್ತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಅಂತಾರಾಜ್ಯ ಮಟ್ಟದ ಕುಸ್ತಿ ಕಾರ್ಯಕ್ರಮ, ಬೇರೆ ರಾಜ್ಯದಿಂದನೂ ಕೂಡ ಪೈಲ್ವಾನ್ಗಳು ಆಗಮಿಸ್ತಾ ಇದ್ದಾರೆ. ಒಂದು ದೊಡ್ಡ ಮಟ್ಟದ ಈ ಭಾಗದಲ್ಲಿ ಒಂದು ವಿಶೇಷವಾದಂಥ ಕುಸ್ತಿಗೆ ಮಹತ್ವವನ್ನು ಕೊಟ್ಟಿರ್ತಕ್ಕಂಥ ಈ ವಾಳ್ಕಿ ಗ್ರಾಮದಲ್ಲಿ ಒಂದು ವಿಶೇಷವಾದಂಥ ಕುಸ್ತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅದರ ನಂತರ ಆ ರಾತ್ರಿ 9 ಗಂಟೆಗೆ ಒಂದು ನಾಟಕ, ವರ್ಷಾನುವರ್ಷಗಳಿಂದ ಪರಂಪರೆಯಿಂದ ಬಂದಿರತಕ್ಕಂಥ ಒಂದು ಬಯಲಾಟ ಅಂತೀವಿ, ಬಡವನ ತಂಗಿ ಬಲುಜಾನೆ ಅಂತೇಳಿ ಈ ನಾಟಕವನ್ನು ಹಮ್ಮಿಕೊಳ್ಳಲಾಗಿದೆ. ಆ ನಾಟಕದಲ್ಲಿ ಕೂಡ ಒಂದು ವಿಶೇಷವಾದಂಥ ಸಂದೇಶ, ಸಾಮಾಜಿಕವಾಗಿ ಸಂದೇಶ ಹಾಗೂ ನಮ್ಮ ಕಮಿಟಿಯವರು ಮೊದಲಿನಿಂದ ಮಾಡ್ಕೊಂಡು ಬಂದಂಥ ಪರಂಪರೆನ ಅದೇ ಥರ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಗ್ರಾಮಸ್ಥರು, ಎಲ್ಲ ಹಿರಿಯರು, ಎಲ್ಲ ಸದಸ್ಯರು ಕೂಡ ಈ ಜಾತ್ರೆಯಲ್ಲಿ ಒಂದು ವಿಶೇಷವಾದಂಥ ಕಟ್ಟುನಿಟ್ಟಿನ ಅವರ ಸೂಚನೆ, ಅವರ ಎಲ್ಲ ಏನು ಇದಾವೋ ಅದನ್ನೆಲ್ಲ ಪಾಲಿಸ್ಕೊಂಡು ಬಂದಿದ್ದೀವಿ. ಅದೇ ಥರನೂ ಕೂಡ ಅವರ ಮುಖಾಂತರ ಈ ಟ್ರಸ್ಟ್ ಕಮಿಟಿಯ ಸದಸ್ಯರ ನೇತೃತ್ವದಲ್ಲಿ ಜಾತ್ರೆ ಒಂದು ಒಳ್ಳೆಯ ರೀತಿಯಿಂದ ಸುಗಮವಾಗಿ ಯಾವುದೇ ಥರ ಗೊಂದಲ ಮಾಡಲಾಗದೆ ಒಂದು ಒಳ್ಳೆಯ ರೀತಿಯಿಂದ ಆಗಬೇಕು ಅನ್ನೋ ದೃಷ್ಟಿ ಎಲ್ಲರಿಗೂ ಈ ಮಾತಿನ ಮುಖಾಂತರ ನಾನು ಕರೆ ಕೊಡ್ತಾ ಇದ್ದೀನಿ. ಧನ್ಯವಾದಗಳು.
श्री महादेव भक्तांना आमच्या कमिटीकडून नमस्कार. आज आम्ही सालाबादप्रमाणे श्री महादेव देवाची यात्रा तारीख 22पासून स्टार्ट होते, 22पासून 24पर्यंत स्टार्ट होणार आहे. तरी 22 तारखेला दुपारी 12 वाजता देवाचा अभिषेक होऊन आरती करून नंतर देवाची यात्रेला सुरुवात होते आणि संध्याकाळी 9 वाजता श्रींची पालखी निघते देवापासून, मिरवणूक निघते. महादेव देवळापासून एक निंगुकोताचं विहीर म्हणून आहे, त्या विहिरीपर्यंत पालखी जाऊन तिथं विधिवत पाच मुलींची पूजा करून तिथून पाणी आम्ही घेऊन रात्री 1 वाजता प्रसादाला त्या पाण्याने सुरुवात होते. तसेच त्यानंतर तारीख 23 रोजी दुपारी 12 वाजता सोमवार आंबील कळश गावातून सर्व येऊन या महादेवाच्या प्रसादासाठी आणून देतात. त्यानंतर 2 वाजता खीर काढायचं एक कार्यक्रम होतोय. हातानं महादेवाचं नैवेद्य हातानं खीर काढतात. त्यानंतर 2 वाजता प्रसादाला सुरुवात होते. रात्री 8 पर्यंत महाप्रसाद चालू असतोय. रात्री 8-9 वाजेपर्यंत चालू असतोय. त्यानंतर दुसऱ्या दिवशी तारीख 24 रोजी सकाळी 9 वाजता शर्यतीचा मोठा कार्यक्रम होणार आहे. त्यानंतर संध्याकाळी 3 वाजता कुस्तींचा मोठा म्हणजे नामांकित पैलवानांच्या कुस्त्या होणार आहेत, जंगी कुस्ती होणार आहेत, तरी त्याचा लाभ घ्यावा. त्यानंतर संध्याकाळी 9 वाजता एक बैलाट, एक कन्नड नाटक होणार आहे, तरी त्याचा भाग घ्यावा. ही आमच्या यात्रेची रूपरेषा आहे. नमस्कार.
ಮಹಾದೇವ ದೇವಸ್ಥಾನವು ಬಹು ಪೂರ್ವಾರ್ಜಿತ ಇದ್ದದ್ದು. ಇದು ಸ್ವಯಂಭೂ ಇದೆ. ಈ ಲಿಂಗವು ಕಾಶಿ ಮಹಾಸ್ವಾಮಿಗಳು ಅಲ್ಲಿ ಬಂದು ಒಂದು ದಿವಸ ವಸ್ತಿ ಮಾಡಿದ್ದಾರೆ ಕಟ್ಟುವುದೊಳಗೆ. ಅವರಿಗೆ ಲಿಂಗ ಪಿಂಡಿ ಮುಂಜಾನೆ ಎದ್ದು ಪಿಂಡಿ ಪೂಜೆ ಮಾಡಲಿಕ್ಕೆ ಪಿಂಡಿ ಇಲ್ಲದ ಕಾರಣ ಆ ಲಿಂಗವನ್ನು ತಮ್ಮ ಜೋಳಿಗೆಯಲ್ಲಿದ್ದ ಲಿಂಗವನ್ನು ತೆಗೆದು ಸ್ಥಾಪನೆ ಮಾಡಿ ಅದರಲ್ಲಿ ನೀರು ಹಾಕಿ ಅದನ್ನು ಭಸ್ಮ ಹಚ್ಚಿ ಅದು ಆ ಪೂಜೆ ಮಾಡಿದ ನಂತರ ಅದನ್ನು ಅವರು ಹೋಗೋ ಹೇಳಿದಾಗ ಅದನ್ನು ತಕ್ಕೊಂಡು ಹೋಗಬೇಕಾದ್ರೆ ಅದು ಲಿಂಗ ಹೊಂಟಿಲ್ಲ, ಅಲ್ಲೇ ಬಿಟ್ಟು ಅವ್ರು ಹೋಗಿದ್ದಾರೆ. ಅದೇ ಪ್ರಕಾರ ಈ ಸ್ವಯಂಭೂ ಲಿಂಗವು ಎಲ್ಲ ದೇವಸ್ಥಾನ, ಎಲ್ಲ ಈ ಭಾಗದ ನಮ್ಮ ವಾಳ್ಕಿ, ಪಟ್ಟಣಕುಡಿ, ರಾಂಪುರ್, ಗವಾನ್, ಅಂಬಲ್ಜರಿ, ಯದನವಾಡಿ ಮತ್ತು ನಾಯಂಗ್ಲದ್ ಈ ಭಾಗದ ಸುತ್ತಿನ ಜನರನ್ನು ಈ ಆರಾಧ್ಯ ದೇವತೆಯನ್ನು ಭಾವಿಸಿ ಈ ಜಾತ್ರೆಗೆ ಬಂದು ತಮ್ಮ ಕಾಯಕ ಪರಗಳನ್ನು ಮಾಡಿ ಹೋಗುತ್ತಾರೆ ಎಂದು ಈ ನಾನು ಈ ಅನಿಸಿಕೆಯನ್ನು ಹೇಳಿದ್ದೇನೆ.